ಏನು
ಸರ್, ಈಗ ನಾಗೇಂದ್ರನ ಇಡಿ ವಶಕ್ಕೆ ಪಡೆದಾರ, ಏನು ಸರ್ ಇದು ಎಲ್ಲ ಒಂದು ಬರ್ತಾವೆ?
ಸರ್, ಈಗ ಕಾನೂನಿನೊಳಗೆ ಏನೇನಿದೆ, ಕಾನೂನಿಗೆ ನಾವು ಯಾರೂ ದೊಡ್ಡವರಲ್ಲ ಕಾನೂನಿನೊಳಗೆ. ಆದರೆ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತ ನೋಡಿ, ತನಿಖೆ ಮಾಡ್ತಾ ಇದ್ದಾರೆ, ಅವ್ರು ಕರೆದಿದ್ದಾರೆ, ತನಿಖೆ ಮಾಡಿಸ್ತಾ ಅವ್ರದ್ದು ಪಿ ಯಾಕಂದ್ರೆ ಆ ಇಲಾಖೆ ಮಂತ್ರಿ ಇರೋದ್ರಿಂದ ಅವ್ರನ್ನ ಕರೆದು ಎನ್ಕ್ವೈರಿ ಮಾಡ್ತಾರೆ, ಮಾಡಲಿ, ಏನಾಗುತ್ತೆ ಅದ್ರ ಬಗ್ಗೆ ಮುಂದೆ ರಿಯಾಕ್ಷನ್ ಮಾಡೋಣ.
ಅಲ್ಲ ಸರ್, ಹೆಂಗೆ ಸರ್ ರಾಜಕೀಯನ ನೀವು ಎಸ್ I T ಮಾಡ್ತಾ ಇದ್ರಿ ಅಂತ?
ರಾಜಕೀಯ ಈಗ ನಾವು ಎಸ್ ಐ ಟಿ ಮಾಡಿದ ಮೇಲೇನೂ ಯೂನಿಯನ್ ಬ್ಯಾಂಕ್ನವರು ಒಂದು ಪತ್ರ ಕೊಟ್ಟಿದ್ದಾರೆ.
ಹ್ಞೂ ಸರ್.
ಯಾವುದು ಹತ್ತು ಕೋಟಿಗಿಂತ ಹೆಚ್ಚು ಆಗುತ್ತೆ ಯಾವುದೇ ಒಂದು ಬ್ಯಾಂಕಿನೊಳಗೆ ವ್ಯಾಪಾರ ವ್ಯವಹಾರ ವ್ಯವಹಾರ ಅವ್ಯವಹಾರ ಹತ್ತು ಹತ್ತು ಕೋಟಿಗಿಂತ ಬ್ಯಾ ಅದು ಸ್ಪೆಷಲಿ ಬ್ಯಾಂಕಿನ ವ್ಯವ ವ್ಯವಹಾರ ಬ್ಯಾಂಕಿನೊಳಗೆ ಅವ್ಯವಹಾರ ಹತ್ತು ಕೋಟಿಗಿಂತ ಹೆಚ್ಚಾತಂದರೆ is automatic ಅದು ಸಿ ಬಿ ಐ ಮತ್ತು ಇ ಡಿಗೆ ಹೋಗುತ್ತೆ.
ಹ್ಞೂ ಸರ್.
ಹೀಗಾಗಿ ಯೂನಿಯನ್ ಬ್ಯಾಂಕ್ನವ್ರು ಪತ್ರ ಬರ್ತಾರೆ, ನೋಡೋಣ
ಬಿಜೆಪಿ ಅವ್ರು ಹೇಳ್ತಾರೆ ಇದ್ರೊಳಗೆ ಇನ್ನೂ ಹಲವು ಸಚಿವರು ಮತ್ತು ಸಿಎಂ ಡಿ ಸಿ ಎಂ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೆ.
ಸಚಿವರು ಭಾಗಿಯಾಗ್ಯಾರ ಎಲ್ಲ ಸಿ ಎಮ್.
ಸರ್. ಈಗ ತನಿಖೆ ಮಾಡಲಿ ಸರ್, ತನಿಖೆ ಮಾಡಿ ತನಿಖೆ ಮಾಡಿದಾಗ ಯಾರ್ಯಾರು ಬರ್ತಾರೆ ಎಲ್ಲರನ್ನ ಕರ್ಕೊಂಡು ಹೋಗ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಈಗ ಬಿ ಜೆ ಪಿಯವ್ರಿಗೆ ಏನು ಕೆಲಸ ಐತೆ? ಮೂಡಾದೊಳಗೆ ಅವ್ರ ಸರ್ಕಾರ ಇದ್ದತ್ನಾಗ ಅವ್ಯವಹಾರ ಆಗಿತ್ತು, ಅದ್ರ ಬಗ್ಗೆ ಮಾತಾಡ್ತಾರೆ ಬಿ ಜೆ ಪಿಯವರು. ಬಿ ಜೆ ಪಿಯವರಿಗೆ ಆರೋಪ ಮಾಡೋಕೆ ಅಟ್ಟಾಯಿ ಬರ್ತೈತೆ, ಹಾಗೆಲ್ಲ ಮಾಡಿದ್ನಂದ್ರೆ ಬಿ ಜೆ ಪಿಗಿದ್ದ ಅಷ್ಟನ್ನು ಒಳಗೆ ಹಾಕ್ಬೇಕಾಗತ್ತೆ
ಆರೋಪನೆ ಬಂದು ಎಲ್ಲ ಆರೋಪ ಮಾಡಿದ್ರು
ಅಲ್ಲ, ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಎಲ್ಲರೂ. ಸರ್, ಈಗ ಸಿ ಎಮ್ ಅವರು ಒಳ್ಳೆ ಕೆಲಸ ಮಾಡೋದಕ್ಕೆ ಅವ್ರಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಈ ರಾಜ್ಯದ ಬಡವ್ರ ಬಗ್ಗೆ ಚಿಂತನೆ ಮಾಡೋಂಥ ಮುಖ್ಯಮಂತ್ರಿ, ಸಾಮಾನ್ಯ ಜನರ ಬಗ್ಗೆ ಚಿಂತನೆ ಮಾಡೋಂಥ ಮುಖ್ಯಮಂತ್ರಿ, ಆ ಮುಂತ ಆ ರೀತಿ ಇರೋಂಥ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತೀವಿ ಅನ್ನೋದಕ್ಕೆ ಅವ್ರಿಗೆ ತಡ್ಕೊಳಕ್ಕಾಗಲಾರ್ದೆ ಈ ರೀತಿ ಆರೋಪಗಳನ್ನು ಮಾಡ್ತಾರೆ. ನಾನು ಕೇಳ್ತೀನಿ, ಇದನ್ನು ಮೂಡ ಜಾಗ ಹಂಚಿದ್ದು ಯಾವ ಅವಧಿಯೊಳಗೆ? ಬಿ ಜೆ ಪಿ ಅವಧಿಯೊಳಗಲ್ಲ, ಬಿ ಜೆ ಪಿ ಸರ್ಕಾರದಾಗ.
ಬಿ ಜೆ ಪಿ ಸರ್ಕಾರ.
ಅವಾಗ ಕಣ್ಮುಚ್ಕೊಂಡು ಕೂತಿದ್ರ ಇವರು?
ವಾಟರ್ ಮಿನಿಸ್ಟ್ರು
ಯಾಕೆ ಕೊಟ್ಟರು? ಅವರೇ ಮಿನಿಸ್ಟ್ರ್ ಇದ್ರಲ್ಲ, ಅವ್ರದ್ದೇ ಸರ್ಕಾರ ಇತ್ತಲ್ಲ, ಕಣ್ಮುಚ್ಕೊಂಡು ಕೂತಿದ್ರು ಅವಾಗ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಏನಾರು ಕೊಟ್ಟಿದ್ದಾರಾ ಸಿದ್ದರಾಮಯ್ಯನವರು? ತಾವು ಮುಖ್ಯಮಂತ್ರಿ ಆದತ್ನಾಗ ಏನಾದರೂ ರೆಕಮೆಂಡ್ ಮಾಡಿದಾರಾ? ಅವಾಗ ಕಣ್ಣು ಮುಚ್ಕೊಂಡು ಕುಂತು ಈಗ ಮೈಸೂರಾಗ ಹೋಗಿ ಪ್ರತಿಭಟನೆ ಮಾಡ್ತೀವಿ, ಮಹಿಳೆಯರನ್ನ ಕರ್ಕೊಂಡೋಗಿ ಪ್ರತಿಭಟನೆ ಮಾಡ್ತೀವಿ, ಸಿ ಎಮ್ ಮನೆ ಮುಂದೆ ಮುತ್ತಿಗೆ ಹಾಕ್ತೀವಿ.
ಸಿ ಎಮ್ ಸಿ ಎಮ್ ಮನೆ ಮುಟ್ಟಿ
ಈ ನಾಟಕ ಯಾವುದು? ಈ ನಾಟಕ ಅವಶ್ಯಕತೆ ಐತೆ? ಈ ರಾಜ್ಯದ ಜನರಿಗೆ ಗೊತ್ತಿದೆ, ಈ ರಾಜ್ಯದ ಜನರು ಯಾರ ಅವಧಿ ಒಳಗೆ ಏನೇನಾಗಿದೆ ಅಂತಂತಂದು. ಸಿ ಬಿ ಐ ಕೊಡ್ರಿ, ಸಿ ಬಿ ಐ ಕೊಡ್ರಿ. ನಾನು ಕೇಳ್ತೀನಿ, ಹಿಂದಿನ ಸರ್ಕಾರ ಬಿ ಜೆ ಪಿ ಗೌರ್ಮೆಂಟ್ ಇತ್ತಲ್ಲ, ಎಷ್ಟು ಮಂದಿ ಸಿ ಬಿ ಐ ಕೊಟ್ಟಿದ್ದಾರೆ? ಎರಡು ಸಾವಿರ ಎಂಟು ಎಂಟರಿಂದ ಹದಿನಾಲ್ಕರವರೆಗೂ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದರು. ಅವಾಗ ಎಷ್ಟು ಸಿ ಬಿ ಐ ನಾವು ಕೊಟ್ಟಿದ್ವಿ? ಅವತ್ತು ಇವರು ಸಿ ಬಿ ಐಗೆ ಏನಂದರು? ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಇದ್ದತ್ನಾಗ ಸಿ ಬಿ ಐಗೆ ಏನಂದರು?
ಹಾಂ, ಕಾಂಗ್ರೆಸ್ಸಿನ. ಆದರೆ ಇವರಷ್ಟು ನಾವು ಸಿ ಬಿ ಐನ, ಇ ಡಿನ ನಮ್ಮ ಹಿಂದಿನ ಯಾವ ಅವಧಿಯೊಳಗೂ ಬಳಕೆ ಮಾಡಿಲ್ಲ, ಬಳಕೆ ಮಾಡ್ಕೊಳ್ಳೋಂಥ ಪ್ರಶ್ನೆಯೂ ಇಲ್ಲ.
ಸರಿ.
ನಾನು ಬಿ ಜೆ ಪಿ ಮಿತ್ರರಿಗೆ ಹೇಳ್ತೀನಿ, ಮೊದಲು ನಿಮ್ಮ ತಾಟಿನೊಳಗೆ ದೊಡ್ಡ ದೊಡ್ಡ ಕತ್ತಿಗಳು ತಿಮಿಂಗಳು ಬಿದ್ದಾವು, ಅವನ್ನ ನೋಡ್ರಿ.
ಹ್ಞೂ.
ನಮ್ಮ ತಾಟಿನಾಗಿದ್ದಂಥ ನೊಣ ನೋಡೋದಕ್ಕಿಂತ ನಾನು ಇವತ್ತಿಗೆ ಹೇಳ್ತೀನಿ, ಮೂಡ ಯಾರ ಅವಧಿಯೊಳಗಾಗಿದ್ದು ನೋಡಿ.
ಅಲ್ಲ, ಈ ನಾಗೆ
ಎಸ್ ಟಿ ನಿಗಮದೊಳಗೆ ಅವ್ಯವಹಾರ ಆಗಿದೆ. ಚಂದ್ರಶೇಖರನ ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ತತ್ಕ್ಷಣ ತನಿಖೆಗೊಳಪಡಿಸಿದ್ದೀವಿ, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥವ್ರು ಯಾರು ಅಧಿಕಾರಿಗಳಿದ್ದರು ಆ ಅಧಿಕಾರಿಗಳನ್ನು ತನಿಖೆ ನಡೆದಿದೆ. ನಾಗೇಂದ್ರ ಅವ್ರಿಗೆ ಜಾ ಇಲಾಖೆ ಮಂತ್ರಿ ಆದ ಹೊತ್ನ್ಯಾಗ ಅವ್ರಿಗೂ ಇದನ್ನು ಕೊಟ್ಟಿದ್ದೀವಿ. ಹಾಂ, ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅವರ ಸ್ವ ಇಚ್ಛೆಯಿಂದ. ನಾನು ಇದ್ರಾಗ ಭಾಗಿ ಇಲ್ಲ, ಇದ್ರಾಗ ನಾನು ತನಿಖೆ ಆಗಲಿ, ತನಿಖೆ ಆದಮೇಲೆ ಮತ್ತೆ ನಾನು ಮಂತ್ರಿ ಆಗ್ತೀನಿ, ಮುಕ್ತನಾಗಿ ಮಂತ್ರಿ ಆಗ್ತೀನಿ ಅಂತ ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಯಾರಿಗೂ ಅವ್ರಿಗೆ ತಡ್ಕೊಳಕ್ಕಾಗಲ್ಲ.
ಅಲ್ಲ,
ಸರ್, ಹಣಕಾಸು ಇಲಾಖೆ ನೇರವಾಗಿ ಸಿ ಎಂ ಅವರೇ ನಿಭಾಯಿಸ್ತಾರೆ, ಅವ್ರ ಗಮನಕ್ಕೆ ಇಲ್ಲ ಇದೆಷ್ಟೆಲ್ಲ ಹೇಗಾಯ್ತು?
ಎಸ್, ನೇ ನಾನು ಕೇಳ್ತಾ ಇರೋದು ಯೂನಿಯನ್ ಬ್ಯಾಂಕಿನೊಳಗೆ ಅಷ್ಟು ಅವ್ಯವಹಾರ ಆಗಿದೆಯಲ್ಲ, ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ತಾರಾ?
ಇಷ್ಟಕ್ಕೊಂದು ಒಂದೂರ ಎಂಬತ್ತೇಳು ಕೋಟಿ
ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಬರೋದಲ್ಲ ಬ್ಯಾಂಕು.
ಬಿಡ್ರಿ, ನೀವೆಲ್ಲ ಪುರಾಣ ಆಮೇಲೆ ನೋಡೋಣ.
ಹ್ಞೂ, ಬ್ಯಾಂಕ್ ಬ್ಯಾಂಕು ಬ್ಯಾಂಕು ಸಂಬಂಧಪಟ್ಟಿದ್ದು, ಬ್ಯಾಂಕ್ ಸಂಬಂಧಪಟ್ಟಿದ್ದು ಯಾವುದು?
ಸರ್. ಹ್ಞೂ ಸರ್, ಹ್ಞೂ ಸರ್.
ಯೂನಿಯನ್ ಬ್ಯಾಂಕ್ ಯಾರಿಗೆ ಸಂಬಂಧಪಟ್ಟಿದ್ದು? ಬ್ಯಾಂಕು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದಲ್ಲ. ಬ್ಯಾಂಕ್ನಾಗ ಅವ್ಯವಹಾರ ಅವ್ಯವಹಾರ ಆಗಿದೆಯಲ್ಲ, ಸಿ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ತಾರಾ? ನೋಡಿ, ಆ ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳ ಜವಾಬ್ದಾರಿ ಇರ್ತೈತಿ. ಅವರು ಭಾಳ ಸ್ಪಷ್ಟವಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ಮಂತ್ರಿನೇ ರಾಜೀನಾಮೆ ಕೊಟ್ಟಿದ್ದಾರೆ, ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ಬಿ ಜೆ ಪಿಯವರಿಗೆ ಕೆಲಸ ಇಲ್ಲ, ನಾವು ಮಾಡೋಂಥ ಕೆಲಸಕ್ಕೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಹೀಗಾಗಿ ಮಾತಾಡ್ತಾ ಇದ್ದಾರೆ.
ಸರ್, ಇಲ್ಲಿ
ಸರ್, ನಿರ್ಮಲಾ ಸೀತಾರಾಮನ್ ಅವ್ರಿಗೆ ರಾಜೀನಾಮೆ ಕೊಡ್ಬೇಕಂತ ಒತ್ತಾಯ ಮಾಡ್ತೀರಾ ಸರ್ ಹಂಗಾದ್ರೆ ಕಾಂಗ್ರೆಸ್ನಿಂದ?
ಹೌದು, ನಿಶ್ಚಿ ನಿಶ್ಚಿತವಾಗಲಿ. ಯಾಕೆ ಯಾಕೆ ಮಾಡಬಾರ್ದು? ನಾನು ಕೇಳ್ತೀನಿ ನಿಮ್ಗೆ, ಬ್ಯಾಂಕ್ ಯಾರ ಅಂಡರ್ದಾಗ ಬರ್ತೈತೆ? ಕೇಂದ್ರ ಸರ್ಕಾರ ಅಂಡರ್ದಾಗ ಬರ್ತೈತಲ್ಲ. ಬ್ಯಾಂಕ್ನಾಗ ಅವ್ಯವಹಾರ ಆಗಕತ್ತೈತೆ ಅಂತಂದ್ರೆ ಹೆಂಗೆ ಕಣ್ಣು ಮುಚ್ಕೊಂಡು ಕುಂತ ನಿರ್ಮಲಾ ಸೀತಾರಾಮನ್? ಯಾವ ಯಾವ ಇದ್ರ ಮೇಲೆ ಕೇಳ? ಅದಕ್ಕೆ ನಾನು ಹೇಳ್ತಾ ಇರೋದು, ಸಿದ್ದರಾಮಯ್ಯ ಸಾಹೇಬ್ರಿಗೆ ರಾಜೀನಾಮೆ ಕೇಳೋದಕ್ಕಿಂತ ನಿಮ್ಮ ಕೇಂದ್ರ ಸರ್ಕಾರ ವ್ಯಾಪ್ತಿಯೊಳಗೆ ಬರುವಂಥ ವ್ಯವಹಾರಗಳನ್ನು ಅವ್ಯವಹಾರಗಳಾದತ್ನ್ಯಾಗ ರಾಜೀನಾಮೆ ಕೊಡ್ತಾರೆ ಇವರು. ಸುಮ್ಮನೆ ಮುಖ್ಯಮಂತ್ರಿಗಳ ಬಗ್ಗೆ ಹಸುವೆ ಅವರಿಗೆ ಜಾಸ್ತಿ ಇದೆ, ಹಿಂಗಾಗಿ ಕೇಳ್ತಾ ಇದ್ದಾರೆ.
ಅಲ್ಲ, ಏನಾದ್ರು ಪ್ಲಾನ್ ಮಾಡ್ತೀರಾ ಸರ್ ರಾಷ್ಟ್ರ ಮಟ್ಟದಾಗ ನೀವು ಪ್ರೊಟೆ ಇದು ಪ್ರತಿಭಟನೆ?
ಇ ಡಿ ಎಸ್
ನೋಡಿ, ಅದನ್ನು ಮುಂದೆ ನಾವು ಮಾತಾಡ್ತೀವಿ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ಆದರೆ ಒಂದು ಏನಂದರೆ, ಇವತ್ತು ತನಿಖೆ ಆಗ್ತಾ ಇದೆ, ಇ ಡಿ ಅವರು ವಶ ತೊಗೊಂಡಿದ್ದಾರೆ. ಭಾಳಷ್ಟು ಮಂದಿನ ಅವ್ರ ಜೊತೆಗೆ ಏನು ವ್ಯವಹಾರ ಮಾಡಿದ್ರು, ಅವ್ರು ಮಾಡಿದ್ರು, ಏನು ಮಾಡಿದ್ರು. ಈಗ ಕೆಲವೊಂದಿಷ್ಟು ಮಂದಿಯವರು ಎಸ್ ಐ ಟಿ ಅವರ ವಶಕ್ಕೆ ತೊಗೊಂಡಾರ. ಅದಕ್ಕೆ ತನಿಖೆ ಆಗೋತ್ನಾಗ ನಾವು ಆರೋಪಿಗಳನ್ನು ಆರೋಪಿಯಾಗಿ ಹೇಳಕ್ಕೆ ಬರೋಂಗಿಲ್ಲ. ಬಟ್ ಬಿ ಜೆ ಪಿಯವರಿಗೆ ಏನಂದ್ರೆ ಇನ್ನೂ ಒಂದು ವರ್ಷ ಆಗಿಲ್ಲ ಸರ್ಕಾರ, ಒಂದು ವರ್ಷ ಆಗೈತೆ ಈಗ ಈಗ ಸರ್ಕಾರ ಬಂದು ಒಂದು ವರ್ಷ ಆಗಿದೆ, ಅವ್ರಿಗೆ ತಡ್ಕೊಳೋಷ್ಟು ಶಕ್ತಿ ಇಲ್ಲ.
ಈಗ ದದ್ದಲ್ ಸಹ ಈಗ ನಾಪತ್ತೆ ಆಗಿದೆ ಸರ್.
ಬಿಡು.
ದದ್ದಲ್ ಈಗ ದದ್ದಲ್ ಸಹ
ಹಾಂ,
ಸರ್ ಸರ್ ದದ್ದಲ್ ಸರ್ ನಾಪತ್ತೆ ಆಗ್ಯಾನ ಸರ್.
ಏ ಬಿಡ್ರಿ ಬಿಡ್ರಿ ಬ್ರದರ್. ಮತ್ತೆ
ಈ ದದ್ದಲ್ ಸರ್ ನಾಪತ್ತೆ ಆಗ್ಯಾನ ಸರ್ ಇಲ್ಲಿವರೆಗೂ. ಈಗ ನಾಪತ್ತೆ ಆಗ್ಯಾನ ಸರ್.
ದದ್ದಲ್ ಅವ್ರಿಗೆ ನಿನ್ನೆ
ಮತ್ತೆ ಈಗ ಇಷ್ಟು ದಿನ ಇದ್ದ, ಈಗ ಮತ್ತೆ ಏಕಾಏಕಿ ಅಷ್ಟು
ಇಲ್ಲ ಇಲ್ಲ ನೋಡಿ, ದದ್ದ ದದ್ದಲ್ ಅವ್ರು ನಾಪತ್ತೆ ಆಗಂತ ಪ್ರಶ್ನೆ ಬರಂಗಿಲ್ಲ. ಅವರಿಗೆ ನಿನ್ನೆ ಇ ಡಿ ಅವ್ರ ಮನೆ, ಅವರು ಎಲ್ ಎಚ್ದಾಗ ಅವ್ರ ಆಫೀಸು ಎಲ್ಲವೂ ತನಿಖೆ ಮಾಡ್ತಾ ಇದ್ದಾರೆ. ನಾವು ತನಿಖೆಗೆ ನಮ್ಮಲ್ಲಿ ಎಲ್ಲ ಶಾಸಕರು ಕೋಆಪ್ರೇಟ್ ಮಾಡ್ತಾರೆ. ಆದರೆ ಆ ತನಿಖೆಯೊಳಗೆ ರಾಜಕಾರಣ ಮಾಡ್ತಾರೆ.
ಅಲ್ಲ, ಇದ್ರಾಗ ಏನೋ ಕಪ್ಪು ಚುಕ್ಕೆ ಆಗುತ್ತಂತ ಕಾಂಗ್ರೆಸ್ಸಿಗೆ ಇದು. ಯಾಕಂದರೆ ಅಲ್ಲ ಸರ್, ಹಂಗಲ್ಲ ಸರ್, ಇದೊಂದು ದೊಡ್ಡ ಹಗರಣ ಆಗಿರೋದ್ರಿಂದ ಸಿ ಎಮ್ ಅವರಿಗೆ.
ಕಪ್ಪು ಚುಕ್ಕಿ ಯಾಕೆ ಬರ್ತೈತೆ ಬ್ರದರ್? ಕಪ್ಪು ಚುಕ್ಕಿ ಎದಕ್ಕೆ ಬರ್ತೈತೆ? ಏನಿಲ್ಲ, ಅದೇ ಎಂಥ ದೊಡ್ಡ ಹಗರಣ ಇದ್ರೂ ಆ ಹಗರಣವನ್ನು ಭೇದಿಸೋಕ್ಕೆ ನಮ್ಮ ಪೋ ರಾಜ್ಯದ ಪೊಲೀಸರು ಭಾಳ ಶತ ಇದು ಇದು ಇದ್ದಾರೆ, ಏನೋ ಗಟ್ಟಿಯಾಗಿದ್ದಾರೆ ಮತ್ತು ಪ್ರಾಮಾಣಿಕವಾಗಿ ತನಿಖೆಯನ್ನು ಮಾಡ್ತಾರೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.